ನಮಸ್ಕಾರ ಎಲ್ಲರಿಗೂ, welcome to my channel. ನಾವಿವತ್ತು ಕರ್ಗ ನೋಡೋದಕ್ಕೆ ಹೋಗಿದ್ವಿ. ಹೋಗೋಷ್ಟರಲ್ಲಿ ದಾರಿಲೇ ಕುರಿಗಳೆಲ್ಲ ಅಡ್ಡ ಬಂದರು. ನೋಡಿ ಎಷ್ಟು ಟೈಮ್ ಆಗಿದೆ, ಏಳು ಗಂಟೆ ಮೇಲೆ ಆಗಿದೆ. ಆದ್ರೇನು ಕುರಿಗಳು ಇಷ್ಟೊತ್ತಿನಲ್ಲಿ ಲೈಟ್ ಎಲ್ಲ ಹಾಕಿದಾಗ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ಅಡ್ಡ ದಾರಿಗೆ ಅಡ್ಡ ಸಿಕ್ತು, ಹಾಗಾಗಿ ಅಲ್ಲಿಂದ ಹೋದ್ವಿ, ದೇವಸ್ಥಾನ ಹೋದ್ವಿ. ಅದಾದ್ಮೇಲೆ ದೇವಸ್ಥಾನದಲ್ಲಿ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯ್ತು. ಯಾಕಂದ್ರೆ ಕ್ರೌಡ್ ಎಲ್ಲನೂ ಅಲ್ಲಿ ಕರ್ಗ ಎತ್ತಾರಲ್ಲ, ಅಲ್ಲೇ ಕ್ರೌಡ್ ಇತ್ತು. ಹಂಗಾಗಿ ದೇವಸ್ಥಾನದಲ್ಲಿ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ಜಾತ್ರೆ ಎತ್ತ ತುಂಬ ಜನ ಇದ್ರು, ದೇವಸ್ಥಾನದಲ್ಲಿ ಕಡಿಮೆ ಜನ ಇದ್ರು. ಹಂಗಾಗಿ ಎಲ್ಲರೂ ಹೋಗಿ ನಿಧಾನಕ್ಕೆ ದರ್ಶನ ಮಾಡ್ಕೊಂಡು ಬಂದ್ವಿ. ಇದು ಮೆರವಣಿಗೆ ದೇವರು, ಹಂಗಾಗಿ ಇಲ್ಲಿ ಅಲಂಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಶಿವನ್ ದೇವಸ್ಥಾನ ಇದೆ. ನಮ್ಮ ಅಣ್ಣ ಅದಕ್ಕೆ ಮದ್ವೆ ಆದಾಗ ಫಸ್ಟ್ ದೇವಸ್ಥಾನಕ್ಕೆ ಇಲ್ಲಿಗೆ ಬಂದಿದ್ ನಾವು. ಹಂಗಾಗಿ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ ಇದು. ಅದಾದ್ಮೇಲೆ ತುಂಬಾ ಸರಿ ಹೋಗಿದ್ದೀನಿ, ಆದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಇದೇ ಎರಡನೇ ಸರಿ. ಇದು ಪಾರ್ವತಿ ದೇವಸ್ಥಾನ, ಚೆನ್ನಾಗಿದೆ ಗರ್ಭಗುಡಿ. ಮತ್ತೆ ನಾವು ಅಲ್ಲಿಂದ ಊಟ ಮಾಡೋದಕ್ಕಂತ ಬಂದ್ವಿ. ಇಲ್ಲಿ ಊರವ್ರಿಗೆಲ್ಲನೂ ಊಟ ಹಾಕ್ತಾರೆ, ಅಂದ್ರೆ ಹರಿಸೇವೆ ಅಂತಾರೆ. ಇದು ಹರಿಸೇವೆ ಅಂತ ಏನಕ್ಕೆ ಹೇಳ್ತಾರೆ ಅಂದ್ರೆ, ಹರಿಯ ಸೇವೆ ಮಾಡಲಾರ್ದವನು ಈ ತರ ಸೇವೆ ಮಾಡಿದ್ರೆ ಹರಿಸೇವೆ, ಹರಿಗೆ ಸೇವೆ ಮಾಡಿದ ರೀತಿನೇ ಇರುತ್ತೆ ಅಂತ ಇದನ್ನ ಹರಿಸೇವೆ ಅಂತ ಹೇಳ್ತಾರೆ. ಇದೆಲ್ಲಾನು ಮುಂಚೆ ಮಾಡ್ತಾ ಇದ್ರು, ಇವಾಗ್ಲೂನು ಮಾಡ್ತಾರೆ. ನನ್ಗೆ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ ಇವಾಗೆ ಗೊತ್ತಾಗಿದ್ದು. ಚೆನ್ನಾಗಿತ್ತು ಟೇಸ್ಟ್ ಎಲ್ಲಾನು. ಅದಾದ್ಮೇಲೆ ಎಲ್ಲ ಊಟ ಮಾಡಿಬಿಟ್ಟು ಹೋದ್ರೆ ಆರ್ಕೆಸ್ಟ್ರಾ ಶುರು ಆಗಿತ್ತು. ಆರ್ಕೆಸ್ಟ್ರಾದಲ್ಲಿ ಫುಲ್ಲು ಜೀ ಕನ್ನಡ ವಾಹಿನಿಯಿಂದ, ಸರಿಗಮಪಯಿಂದ ತುಂಬ ಜನ ಬಂದಿದ್ರು. ಒಂದು ಮೂರ್ ನಾಲ್ಕು ಜನ ನೋಡಿದೆ, ಯಾರ್ಯಾರು ಅಂತ ತುಂಬ ದಿನ ಆಯಿತು, ಹಾಗಾಗಿ <laughs> ಮರ್ತೋಗ್ಬಿಟ್ಟಿದ್ದೀನಿ. ಅದೆಲ್ಲ ನೋಡೋಷ್ಟ್ರಲ್ಲಿ ಫುಲ್ಲು ತುಂತುರು ಮಳೆ ಶುರು ಆಯಿತು. ಇನ್ನು ಮಕ್ಕಳೆಲ್ಲ ಇದ್ರು, ಮಳೆಲಿ ನೆನೀತಾರೆ ಅಂದ್ಬಿಟ್ಟು ಬಂದ್ವಿ. ಬರೋಷ್ಟ್ರಲ್ಲಿ ಮಳೆ ನಿಂತೇ ಹೋಯ್ತು ತುಂತುರೆಲ್ಲನೂ. ಮತ್ತೆ ಇಲ್ಲಿ ನಿಂತ್ಕೊಂಡಿದ್ವಿ, ಐಸ್ ಕ್ರೀಮ್ ಬೇಕು ಅಂದ್ರು, ಐಸ್ ಕ್ರೀಮ್ ಕೊಡ್ಸಿದ್ವಿ ಮಕ್ಳಿಗೆ. ಅದ್ರಲ್ಲಿ ಒಬ್ರಿಗೆ ಕೋಲ್ಡ್ ಆಗಿತ್ತು, ಹಾಗಾಗಿ ಒಬ್ರು ಕೊಡ್ಸ್ಲಿಲ್ಲ. ಮತ್ತೆ ನಮ್ಮ ಯಜಮಾನ್ರು ಟೀ ಕುಡಿಬೇಕು ಅಂತ ಅನಿಸ್ತಾ ಇದೆ ಅಂದ್ರು. ಅಷ್ಟೊತ್ತಿನಲ್ಲಿ ಟೀ ನೋಡಿದ್ರೆ ಎಲ್ಲೂ ಸಿಗಲಿಲ್ಲ. ನಾಲ್ಕು ಅಂಗಡಿ ಸುತ್ತಿ ಸುತ್ತಿ ಸಾಕಾಯ್ತು. ಸರಿ ಅನ್ನೋಷ್ಟ್ರಲ್ಲಿ ಅಷ್ಟರಲ್ಲಿ ಸುತ್ತಿ ಸುತ್ತಿ ಸಾಕಾಯ್ತು ಅನ್ನೋಷ್ಟ್ರಲ್ಲಿ ಕರ್ಗ ಎತ್ತಿದ್ರು. ಕರ್ಗ ಎತ್ತಿದ್ದೆ ಹಂಗಿರ್ಲಿ, ಎಷ್ಟು ಜನ ತುಂಬ್ಕೊಂಡಿದಾರೆ ನೋಡ್ರಿ. ಎಷ್ಟು ಜನ ಅಂದ್ರೆ ಅಷ್ಟು ಜನ ಇದಾರೆ. ನಮ್ಗಂತೂ ಹತ್ರ ಹೋಗಿ ನೋಡೋದಕ್ಕೆ ಚಾನ್ಸೇ ಸಿಗ್ಲಿಲ್ಲ. ಇದು ಊರು ಯಾವ್ದು ಅಂದ್ರೆ ಕ್ಯಾಲ್ನೂರ್ ಅಂತ ಅಂದ್ಬಿಟ್ಟು ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೀನಿ ಅನ್ಕೊಂತೀನಿ, ಹೇಳಿಲ್ಲ ಅಂದ್ರೆ ನೋಡಿ, ಇದು ಕ್ಯಾಲನೂರ್ ಅಂತ ನಮ್ಮ ಅತ್ತಿಗೆ ಊರೂರು. ತುಂಬಾ ಜನನೇ ಇದ್ರು, ನಾವು ದೂರದಿಂದಾನೇ ನೋಡಿದ್ವಿ. ನಮ್ಮ ಯಜಮಾನ್ರಂತೂ ನಮ್ಮ ಮಗುನ ಮಾನ್ ಮಗುನ ಭುಜದ ಮೇಲೆ ಎತ್ಕೊಂಡಿದ್ರು, ಮೇಲಿಂದ ನೋಡ್ಲಿ ಅಂದ್ಬಿಟ್ಟು. ಅವಳು ಮಾಡಿರೋ ವಿಡಿಯೋ ಇದು, ಹಂಗಾಗಿ ಅಷ್ಟೊಂದ್ ಚೆನ್ನಾಗಿ ಬಂದಿಲ್ಲ. ದೂರದಿಂದಾನೇ ನೋಡಿದ್ವಿ. ಅಲ್ಲೆಲ್ಲ ನೋಡ್ಕೊಂಡು ಮತ್ತೆ ಜಾತ್ರೆನಲ್ಲಿ ಏನೇನ್ ಬೇಕು ಎಲ್ಲ ತಗೊಂಡು, ಅವ್ರಿಗೆ ಆಟ ಸಾಮಾನು ನಾನು ಒಂದ್ ಸರ ತಗೊಂಡೆ, ಮಾನ್ವಿಗೆ ಒಂದ್ ಸರ ತಗೊಂಡ್ವಿ. ಹಂಗಾಗಿ ಎಲ್ಲ ನೋಡ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಮನೆ ಹತ್ರ ಹೋದ್ವಿ. ಕರ್ಗ ಎಲ್ಲ ನೋಡ್ಕೊಂಡು ಮನೆ ಹತ್ರನೂ ಒಂದ್ ಸ್ವಲ್ಪ ಬಂದಿತ್ತು, ಹಂಗೆ ನೋಡ್ಕೊಂಡು ವಾಪಸ್ ನಾವು ಮನೆಗ್ ಬಂದ್ಬಿಟ್ವಿ.